ಹಾಂ.
ಹಾಂ, ಇದು ಮೇನ ಐತಿ. ಮೇನಕ್ಕೆ ಮಸಾಲೆ ಹಚ್ಕೋಬೇಕು. ಮೊದ್ಲು ತೊಳ್ಕೊಬೇಕು ಚಲೋತ್ನಂಗೆ.
ಹ್ಞೂ.
ತೊಳೆದಾದ್ಮೇಲೆ ಸ್ವಲ್ಪ ಉಪ್ಪು ಹಚ್ಚಿಡ್ಬೇಕು ಅದಕ್ಕೆ ಮೇನಕ್ಕೆ.
ಹ್ಞೂ.
ಹಚ್ಚಿಟ್ಟಿದ್ದಿಂದ ಆಮೇಲೆ ಖಾರ, ಉಪ್ಪು, ಅರಿಶಿನದ ಪೌಡರು, ಆಮೇಲೆ ನಿಮಗೆ ಬೇಕಾದ್ರೆ ನೀವು ಬೆಳ್ಳುಳ್ಳಿ ಪೌಡ್ರ್ ಹಾಕ್ಬೋದು, ಇಲ್ಲಾಂದ್ರೆ ಹಾಕೋಂಗಿಲ್ಲ.
ಹ್ಞೂ. ಹ್ಞೂ.
ಬರೀ ಮೇನದ ಟೇಸ್ಟ್ ಬರ್ಬೇಕಂತ ಹೇಳಿ ಅದಕ್ಕೆ ಹಚ್ಬೇಕೆಲ್ಲ. ಹಿಂಗೆ ಕಲಸ್ಕೋಬೇಕು.
ಹ್ಞೂ.
ಹುಣಸೆ ಹಣ್ಣಿಂದು ಇದನ್ನು ಹಾಕ್ಬೇಕು ಅದಕ್ಕೆ. ಹಾಕಿ ಕಲಸ್ಕೋಬೇಕೆಲ್ಲ. ಖಾರ ಅದ್ರ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಸಪ್ಪು ಆಗಬಾರ್ದು ಮೇನ.
ಹ್ಞೂ. ಹ್ಞೂ.
ನೀವು ಅನ್ಬೇಡ ನಡಕ್ಕೆ.
ಹ್ಞೂ.
ಅದಾದಮೇಲೆ ಎಲ್ಲ ಹಚ್ಚಿಡೋದು. ಹಚ್ಚಿಟ್ಟಿದ್ದು ಒಂದು ಒಂದು ತಾಸು ಎರಡು ತಾಸು ಇಟ್ಟರೆ ಭಾಳ ರುಚಿ ಆಗ್ತೈತಿ ಮೀನ ನಿಮ್ಗೆ. ಇಲ್ಲಾಂದ್ರೆ ಒಂದು ತಬಟ್ ಮಾಡಿದ್ರೆ ಅಷ್ಟೇನು ರುಚಿ ಆಗಂಗಿಲ್ಲ. ಅದಕ್ಕೆ ಉಪ್ಪು ಖಾರ ಹತ್ತಂಗಿಲ್ಲ. ಹಂಗೆ ಲಘು ಲಘು ಮಾಡಿದ್ದು ಸ್ವಲ್ಪ ಹಚ್ಚಿ ಒಂದು ಎರಡು ತಾಸು ಇಟ್ಟರೆ ಅಂದ್ರೆ ಟೇಸ್ಟ್ ಬರ್ತೈತೆ ಅದಕ್ಕೆ. ಆಮೇಲೆ ರವೆ, ರವಾದೊಳಗೆ ಸ್ವಲ್ಪ ಉಪ್ಪು, ಅಕ್ಕಿ ಹಿಟ್ಟು, ಆಮೇಲೆ ಸ್ವಲ್ಪ ಅರಿಶಿಣ ಪೌಡ್ರ್ ಹಾಕಿ ಆ ರವೆ ಎಲ್ಲ ಕಲಸ್ಕೋಬೇಕು. ಕಲಸ್ಕೊಂಡಿಂದ ಅದಕ್ಕೆ ಮೇನಕ್ಕೆ ಹಿಂದೆ ಮುಂದೆ ಎಲ್ಲ ಹಿಂಗೆ ಹಚ್ಬೇಕು. ರವೆ ಎಣ್ಣೆ ಜಾಸ್ತಿ ಹಾಕಿ ಹಾಕಬಾರ್ದು ಕರಿಯೋ ಮುಂದೆ. ಅದು ರವೆ ಹಿಂಗೆ ತೆಗೆದು ಹೋಗ್ಬಾರ್ದು. ರವೆ ಮೇನಕ್ಕೆ ಹಚ್ಕೋಬೇಕು. ಹಂಗೆ ಹತ್ತಿ ಕುಂತಿರ್ಬೇಕು ಅದು. ಎಣ್ಣೆ ಜಾಸ್ತಿ ಹಾಕಿದ್ರೆ ಅದು ರವೆ ಒಂದು ಕಡೆ ಆಕೈತಿ, ಮೇನ ಒಂದು ಕಡೆ ಆಕೈತಿ. ಅದು ಇದನ್ನು ಮಾಡಿ ನೀವು ಟ್ರೈ ಮಾಡಿರಿ ಒಮ್ಮೆ ನೋಡು. ಒಂದಿಷ್ಟು ಐತಿ. ನಿಮ್ದು ಏನೈತಿ ನೋಡಿರಿ ವಿಚಾರ ಹೇಳ್ರಿ.
ಇರಲಿ ಬಿಡಿ, ಇನ್ನೂ ಸ್ವಲ್ಪ. ಇದು ಕಲಿಸಿಟ್ಟಿದ್ದ.
ಹ್ಞೂ, ಕಲಸಿಟ್ಟಿದ್ದು ಹಿಂಗೆ ಹಚ್ಕೋಬೇಕು.
ಹ್ಞೂ.
ಹಚ್ಚಿ ಹಿಂಗೆ ಫ್ರೈ ಮಾಡ್ಕೋಬೇಕು.
ಖಾರ ಉಪ್ಪು ಎಲ್ಲ ಹಾಕಿ.
ಬಿಸಿ ಬಿಸಿ ಫ್ರೈ ಮಾಡಿ ತಿಂದಿದ್ದ ರುಚಿ ಬೇರೆ ಆಕ್ಕೈತಿ, ತಣ್ಣಗಾಗಿದ್ದ ರುಚಿ ಬೇರೆ ಆಕ್ಕೈತಿ.
ಹ್ಞೂ.
ಈಗ ಇವರು ನೋಡಿ, ರವೆ ಹೋಗಿಲ್ಲ, ಸುಟ್ಟಿನೂ ಇಲ್ಲ.
ಹ್ಞೂ. ಹ್ಞೂ.
ಹ್ಞೂ, ಇದಾಗೈತಿ. ಭಾಳ ಇದಕ್ಕೆ ತೆಳಗು ಮೇಲೆ ಹಿಂಗೆ ಭಾಳ ಮಾಡಬಾರ್ದು. ಒಂದು ಎರಡು ಸಲ ಮಾಡ್ಬೇಕು.
ರವೆ ಒಟ್ಟ ಹೋಗಿಲ್ಲ ನೋಡು, ಚಲೋ ಆಗಿ.
ಹಾಂ, ರವೆ ಹಾಂ ರವೆ ಹೋಗಂಗಿಲ್ಲ. ಹಿಂಗೆ ಮಾಡ್ಬೇಕು, ಸಾವ್ಕಾಶ ಮಾಡ್ಬೇಕು ಅದಕ್ಕೆ. ಆಯ್ತು, ಜಾಸ್ತಿ ಮಾಡಿದ್ರೆ ಅದೆಲ್ಲ ಇದನ್ನು ಆಗ್ತೈತಿ. ಓಕೆ, ಡನ್.
ಹ್ಞೂ.
ಸೋಪ್ ನೋಡು. ಏನಮ್ಮ ಹತ್ತಲ್ಲ?
ಹ್ಞೂ. ಆತೀಗ
ಹ್ಞೂ,
ರೆಡಿ.
ಅವ್ರು ಸಂಜೆ ಸ್ವಲ್ಪ ಮಾಡ್ಕೋತಾರಲ್ಲ, ಮತ್ತೆ ಬಿಸಿ.
ಹ್ಞೂ.
ಇದು ನಿಮ್ಮ ಮೇನ ಆಗಿ ರೆಡಿ ಆಗಿದೆ.
ಹ್ಞೂ, ಇದರ್ಧ ಹಾಕು.
ರೈಟ್ ಟೈಮಿಗೆ ಬಂದೀನಿ.
ಹಾಕದು.
ರೈಟ್ ಟೈಮಿಗೆ ಬಂದಿ ಅಂದೆ.
ಹಾಂ.
ರೈಟ್ ಟೈಮ್ ಬಂದಿ ಅಂದೆ. ಇನ್ನೊಂದು ಹದಿನೈದು ನಿಮಿಷ ತಡ ಮಾಡಿದ್ರೆ ಹೋಗ್ತಿದ್ದೆ.
ಹ್ಞೂ.
ಕಲರ್ ಹಿಟ್ಟು ಇದು ನೋಡ್ರಿ ಹಿಂಗೆ ಹಾಕೋದು. ಅಕ್ಕಿ ಹಿಟ್ಟು, ಬೇಸನ್ ಹಿಟ್ಟು ಹಾಕ್ಬೇಕು ಅದಕ್ಕೆ. ಅಂದ್ರೆ ಅದೆಲ್ಲ ರವೆ ಹತ್ತಕ್ಕೆ
ಹ್ಞೂ. ಈಕಿ ಈಕಿ ನಮ್ಮ ಅಕ್ಕ ಕುಕ್ಕಿಂಗ್ ಕೆಲಸ ಮಾಡ್ತಾಳೆ ನೋಡಿ.
ಹ್ಞೂ. ಈಕೆ ನಮ್ಮ ರೇಣುಕಾ. ಇದು ವಿಡಿಯೋ ಕೆಲಸ, ವಿಡಿಯೋಸ್ ಅದು ಎಲ್ಲ ಚಲೋ ಮಾಡ್ತಾವ ನೋಡ್ರಿ.
ಮಸ್ತ್. ಹ್ಞೂ.
ಆಕಿಗೆ ಲೈಕ್ ಮಾಡ್ರಿ. Thank you.
Cooking ಕೆಲಸ ಮಸ್ತ್, ನಾನ್ ವೆಜ್ ಅದ ಮಸ್ತ್ ಮಾಡ್ತಾಳೆ.
ವಿಡಿಯೋ ಚಲೋ ಅನ್ಸಿದ್ರೆ ನಮಗೆ ಲೈಕ್ ಮಾಡ್ರಿ ಪ್ಲೀಸ್.
ಹ್ಞೂ, ಮತ್ತು ನೋಡ್ರಿ.
ಇನ್ನು ಬೇರೆ ಬೇರೆ ಮಾಡಿ ನಾವು ಹಾಕ್ತೇವಿ.
ಹ್ಞೂ.
ಇದಕ್ಕೂ ನೀವು ಲೈಕ್ ಹಾಕ್ರಿ ಪ್ಲೀಸ್.
Thank you.